ನೀವು ನಿದ್ರಾಹೀನತೆಯಿಂದ ಬಳಲ್ತಾ ಇದ್ದರೆ ಒಂದು ಅತ್ಯುತ್ತಮವಾದ ಮನೆಮದ್ದನ್ನು ಹೇಳಿದ್ದೇನೆ, ಇದನ್ನು ಟ್ರೈ ಮಾಡಿ. ಖಂಡಿತವಾಗಿ ನೀವೇನೋ ಸ್ಲೀಪಿಂಗ್ ಟ್ಯಾಬ್ಲೆಟ್ ತೊಗೊಳ್ತಾ ಇದ್ದರೆ ಅದನ್ನು ನಿಲ್ಲಿಸಿ ಈ ಒಂದು ಮನೆಮದ್ದನ್ನು ಟ್ರೈ ಮಾಡಿ. ಚೆನ್ನಾಗಿ ನಿದ್ದೆ ಬರ್ತದೆ, ಅದೇ ರೀತಿಯಲ್ಲಿ ನಿಮ್ಮ ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ. ನಮಸ್ಕಾರ ಎಲ್ರಿಗೂ, Ammis Lifestyle ಸ್ವಾಗತ. ಸ್ನೇಹಿತರೆ, ಇವತ್ತು ನಿಮಗೊಂದು ಅದ್ಭುತವಾದ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಅದು ಏನಂತ ಹೇಳಿದ್ರೆ, ಈ ನಿದ್ರಾ ಸಮಸ್ಯೆ ಇರ್ತದೆ, ಅಂದರೆ ಇನ್ಸೋಮ್ನಿಯಾ ಅಂತೇಳಿ ಇಂಗ್ಲೀಷ್ನಲ್ಲಿ ಹೇಳ್ತಾರೆ, ಅದೇ ರೀತಿ ನಿದ್ರಾಹೀನತೆ ಅಂತೇಳಿ ಕೂಡ ಹೇಳ್ತಾರೆ. ಈ ಸಮಸ್ಯೆಗೆ ಒಂದು ಉತ್ತಮವಾದ ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಸಪೋಸ್ ನೀವೇನಾದರೂ, ಕೆಲವರು ಏನು ಮಾಡ್ತಾರೆ, ನಿದ್ರೆ ಮಾತ್ರೆಗಳನ್ನು ತೊಗೊಂಡು ಮಲಗ್ತಾರೆ ಅಂತ, ಆ ಥರ ಏನಾದ್ರು ಇದ್ದರೆ ಅದರ ಬದಲಿಗೆ ಇದನ್ನು ಟ್ರೈ ಮಾಡಿ. ಖಂಡಿತವಾಗಿ ನಿಮಗೆ ತುಂಬ ಚೆನ್ನಾಗಿ ನಿದ್ದೆ ಬರ್ತದೆ, ನಿಮ್ಮ ಮೂಡ್ ಕೂಡ ಚೆನ್ನಾಗಿರ್ತದೆ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ಇಲ್ಲ. ಈ ಮನೆಮದ್ದು ಮಾಡಲಿಕ್ಕೆ ನಮ್ಗೆ ಬೇಕಿರೋದು ಕೇವಲ ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ಸು. ಅದು ಏನಂತ ಹೇಳಿದರೆ, ಒಂದು ಬಜೆ. ಈ ಬಜೆ ಸಾಮಾನ್ಯವಾಗಿ ನಿಮಗೆ ಆಯುರ್ವೇದಿಕ್ ಶಾಪ್ಗಳಲ್ಲಿ ಸಿಗ್ತದೆ, ಇಲ್ಲ ಅಂತ ಹೇಳಿದರೆ ಗ್ರಂಥಿಗೆ ಅಂಗಡಿಗಳಲ್ಲಿ ಕೂಡ ಸಿಗ್ತದೆ. ಇದೊಂದು ಬೇರ್ ಆ್ಯಕ್ಚುಲಿ. ಅದಾದ ಮೇಲೆ ಇನ್ನು ಗಸಗಸೆ, ನಿಮ್ಗೆ ಗೊತ್ತಿದೆ ಗಸಗಸೆ ನಿದ್ದೆಗೆ ತುಂಬ ಒಳ್ಳೆಯದು ಅಂತ ತಗೊಂಡು ಇದು ಅಂಗಡಿಗಳಲ್ಲಿ ಸಿಗುತ್ತೆ. ನಂತರ ಓಂ ಕಾಳು ಕೂಡ ನಿಮಗೆಲ್ಲ ಕಡೆ ಸಿಗ್ತದೆ. ಹಾಗೆ ಸೋಂಪು ಅಥವಾ ನಾವು ಬಡ ಸೋಪು ಅಂತೇಳಿ ಹೇಳ್ತೇವೆ. ಅದೇ ರೀತಿಯಲ್ಲಿ ಇದಕ್ಕೆ ಇಂಗ್ಲೀಷ್ನಲ್ಲಿ ಫನಲ್ ಸೀಡ್ಸ್ ಅಂತ ಹೇಳ್ತಾರೆ. ಇದು ಕೂಡ ಅಷ್ಟೇ ಎಲ್ಲ ಕಡೆ ಸಿಗ್ತದೆ. ಈ 4 ಇಂಗ್ರೀಡಿಯೆಂಟ್ಸ್ ನಿಮ್ಗೆ ಬೇಕಾಗ್ತದೆ. ಬನ್ನಿ, ಇದನ್ನು ಮಾಡೋದು ಹೇಗೆ ಅಂತ ನಾನು ಹೇಳ್ತೇನೆ. ಈಗ ನಾವು ಏನು ಮಾಡಬೇಕು ಅಂದರೆ, ಒಂದು ಮಿಕ್ಸಿನ ತಗೊಳ್ಳಿ, ಅಂದರೆ ಪೌಡ್ರ್ ಮಾಡುವಂಥ ಮಿಕ್ಸಿನ ತಗೊಳ್ಬೇಕು. ಇದಕ್ಕೆ ನಾವು ಈ ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ, ಒಂದು ಎರಡು ಎರಡು ಸ್ಪೂನಷ್ಟು, ನೋಡಿ ನಾನು ಓಂಕಾಳು 2 ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ಹಾಗೆ ಸೋಂಪು, ಇದು ಕೂಡ ಅಷ್ಟೇ 2 ಚಮಚ ಸೋಂಪು ಅಥವಾ ಫನಲ್ ಸೀಡ್ಸ್. ಹಾಗೆ ಈ ಬಜೆ ಬೇರು, ಇದನ್ನು ಕೂಡ ಅಷ್ಟೇ ಒಂದು 2 ಪೀಸ್ ಹಾಕ್ಕೊಳ್ತಾ ಇದ್ದೇನೆ. ಇದನ್ನು ಪುಡಿ ಮಾಡ್ಕೋಬೇಕು ನಾವು. ಒಂದು ವೇಳೆ ಮಿಕ್ಸಿಯಲ್ಲಿ ನಿಮ್ಗೆ ಪೌಡ್ರ್ ಮಾಡಲಿಕ್ಕೆ ಆಗಿಲ್ಲ ಅಂದರೆ ನೀವು ಒಂದು ಕುಟಾಣಿಯಲ್ಲಿ ಇಟ್ಕೊಂಡು ಗುದ್ದಿ ಕೂಡ ಪೌಡ್ರ್ ಮಾಡ್ಕೋಬೋದು. ನೀವು ಗಸಗಸೆ ಹಾಕಬೇಕಾಗಿಲ್ಲ. ಇದು ಮೂರನ್ನ ನಾವೀಗ ಹಾಕ್ಕೊಂಡು ಫಸ್ಟ್ ಕ್ಲೀನಾಗಿ ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ಕರೆಕ್ಟಾಗಿ ನಾನು ಪೌಡ್ರ್ ಮಾಡ್ಕೊಂಡಿದ್ದೇನೆ. ಇವನ್ ಬಜೆ ಬೇರು ಕೂಡ ಚೆನ್ನಾಗಿ ಪೌಡ್ರ್ ಆಗಿದೆ. ಈಗ ಒಂದು ಪಾತ್ರೆ ತಗೊಂಡು ಅದಕ್ಕೆ 2 ಲೋಟದಷ್ಟು ನೀರು ಹಾಕ್ಕೊಳ್ಳೋಣ. ಈಗ ಈ ನೀರಿಗೆ ಈ 2 ಸ್ಪೂನಷ್ಟು ಈ ಪೌಡ್ರನ್ನ ಹಾಕ್ಕೊಳ್ಳೋಣ. ನಂತರ ಗಸಗಸೆ ಇದೆಯಲ್ಲ, ಇದನ್ನು ಒಂದು ಸ್ಪೂನಷ್ಟು ಗಸಗಸೆ ಬೀಜನ ಹಾಕ್ಕೊಳ್ತಾ ಇದ್ದೇನೆ. ಇದನ್ನ ಪೌಡ್ರ್ ಮಾಡ್ಕೊಂಡಿಲ್ಲ ನಾನು. ಈಗ ಇದನ್ನು ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಈ ಪೌಡ್ರ್ ಇದೆಯಲ್ಲ, ಪೌಡ್ರ್ ಕರೆಕ್ಟಾಗಿ ನೀರಲ್ಲಿ ಮಿಕ್ಸ್ ಆಗಬೇಕು. ಈಗ ಇದನ್ನು ಸ್ಟೌನಲ್ಲಿಟ್ಟು ಚೆನ್ನಾಗಿ ನಾವು ಕುದಿಸ್ಕೋಬೇಕು. ಅಂದರೆ ಮೀಡಿಯಮ್ ಫ್ಲೇಮ್ನಲ್ಲಿ ಕುದಿಸ್ಕೊಳ್ಳಿ. ಇದು ನಾವೀಗ 2 ಲೋಟ ನೀರು ಹಾಕಿದ್ದೀನಲ್ಲ, ಈ 2 ಲೋಟ ನೀರನ್ನ ಕುದಿಸಿ ನಾವು ಒಂದು ಲೋಟಕ್ಕೆ ಕುಗ್ಗಿಸಬೇಕು. ಈ ಪೌಡ್ರನ್ನ ನೀವು ಒಂದು ಡಬ್ಬದಲ್ಲಿ ಹಾಕಿ ಕ್ಲೀನಾಗಿ, ಅಂದರೆ ಏರ್ ಟೈಟ್ ಡಬ್ಬ ಇರ್ತದಲ್ಲ, ಆ ಥರ ಡಬ್ಬದಲ್ಲಿ ಹಾಕಿ ಕ್ಲೀನಾಗಿ ಇಟ್ಬಿಡಿ. ಇದನ್ನು ನೀವು ಪ್ರತಿದಿನ ನೀವು ಸಾಯಂಕಾಲ ಇದೇ ರೀತಿಯಲ್ಲಿ ಉಪಯೋಗಿಸ್ಕೋಬೋದು. ನೋಡಿ, ನಾನು ಚೆನ್ನಾಗಿ ಕುದಿಸ್ಕೊಂಡಿದ್ದೇನೆ. ಈಗ ಒಂದು ಲೋಟದವರೆಗೆ ಕುಗ್ಗಿದೆ ಅದು. ಈಗ ಬಂದ್ ಮಾಡ್ತಾ ಇದ್ದೇನೆ. ನೀವು ಬಿಸಿ ಮಾಡ್ತಾ ಇರುವಾಗ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿತಾನೆ. ಈಗ ಇದನ್ನು ಸ್ವಲ್ಪ ತಣ್ಣಗಾಗಲಿ ಬಿಟ್ಬಿಡೋಣ. ಕಷಾಯ ರೆಡಿಯಾಗಿದೆ. ಇದನ್ನು ನಾವೀಗ ಸೋಸ್ಕೋಬೇಕಾಗ್ತದೆ. ನಾನು ಸೋಸ್ಕೊಂಡಿದ್ದೇನೆ. ಈಗ ಒಂದು ಗ್ಲಾಸಿಗೆ ಹಾಕಿ ತೋರಿಸ್ತಾ ಇದ್ದೇನೆ. ಇದರ ಫ್ಲೇವರ್ ಇದೆಯಲ್ಲ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಆ ಬಜೆ ಇರ್ತದೆ ನೋಡಿ, ಅದರ ಪರಿಮಳ ತುಂಬ ಚೆನ್ನಾಗಿರ್ತದೆ. ಅದೇ ರೀತಿಯಲ್ಲಿ ಕುಡಿಲಿಕ್ಕೆ ಕೂಡ ಚೆನ್ನಾಗಿರ್ತದೆ. ನೀವು ಬೇಕಾದರೆ ನಿಮ್ಗೆ ಹಾಗೆ ಕುಡಿಲಿಕ್ಕೆ ಆಗಿಲ್ಲ ಅಂದರೆ ಬೇಕಾದ್ರೆ ಒಂಚೂರು ಬೆಲ್ಲ ಕೂಡ ಹಾಕ್ಕೋಬೋದು. ಇದಕ್ಕೆ ಸಕ್ಕರೆ ಮಾತ್ರ ಹಾಕ್ಕೋಬೇಡಿ, ಬೆಲ್ಲ ಬೇಕಾದರೆ ಹಾಕ್ಕೋಬೋದು.
ಇದನ್ನು ನೀವೇನು ಮಾಡಬೇಕು ಅಂದರೆ, ರಾತ್ರಿ ಊಟ ಆದಮೇಲೆ ಮಲ್ಗೋಕ್ಕಿಂತ ಮೊದಲು ಇದನ್ನು ಕುಡಿಬೇಕು. ಕುಡಿದು ಒಂದು ಅರ್ಧ ಗಂಟೆ ಬಿಟ್ಟು ನೀವು ಮಲ್ಕೊಳ್ಬೋದು. ಗೊತ್ತಾಗುತ್ತೆ ನಿಮಗೆ ಅದರ ಎಫೆಕ್ಟು. ಕೂಡಲೇ ನಿಮ್ಗೆ ನಿದ್ದೆ ಬರಲಿಕ್ಕೆ ಪ್ರಾರಂಭ ಆಗುತ್ತೆ. ಇದನ್ನು ಕುಡಿದು ಮಲ್ಕೊಂಡ್ಬಿಡಿ, ನಿಮಗೆ ಚೆನ್ನಾಗಿ ನಿದ್ದೆ ಬರುತ್ತೆ. ಸೌಂಡ್ ಸ್ಲೀಪ್ ಅಂತಾರಲ್ಲ, ಅಷ್ಟು ಒಳ್ಳೆ ನಿದ್ದೆ ಬರುತ್ತೆ. ಅದಾದಮೇಲೆ ಇನ್ನೊಂದೇನೆಂದರೆ ನಿಮ್ಮ ಜೀರ್ಣಕ್ರಿಯೆ ಕೂಡ ತುಂಬ ಚೆನ್ನಾಗಾಗುತ್ತೆ ಇದರಲ್ಲಿ. ಯಾಕಂದರೆ ನಾವು ಇದರಲ್ಲಿ ಉಪಯೋಗಿಸಿರುವಂಥ ವಸ್ತುಗಳೆಲ್ಲ ಇದೆಯಲ್ಲ, ಇದು ಜೀರ್ಣಕ್ರಿಯೆಗೂ ಕೂಡ ತುಂಬ ಒಳ್ಳೆಯದು. ಅದೇ ರೀತಿಯಲ್ಲಿ ನಮ್ಮ ದೇಹಕ್ಕೆ ಕೂಡ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಹಾಗಾಗಿ ಇದರಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ನಿಮ್ಮ ನಿದ್ದೆ ಅಂತೂ ತುಂಬ ಚೆನ್ನಾಗಿ ಬರ್ತದೆ. ಒಂದು ವೇಳೆ ನೀವೇನಾದ್ರು ಸ್ಲೀಪಿಂಗ್ ಟ್ಯಾಬ್ಲೆಟ್ ತೊಗೊತಾ ಇದ್ದರೆ ಅದನ್ನ ಇವತ್ತೇ ನಿಲ್ಲಿಸಿ ಈ ಒಂದು ಮನೆ ಮದ್ದನ್ನು ಟ್ರೈ ಮಾಡಿ. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. ನಮಸ್ತೆ.